ಎಕ್ಸಾಮ್ ಪೇಪರ್ ಬರ್ತದೆ, ಮತ್ತೆ ಏನು ಬೇಕು ಅಂತ ಅನ್ಸ ಎರಡು ಕಡೆ ನೀಟಾಗಿ ಬೇಯಿಸ್. ಹಲೋ ಸ್ನೇಹಿತರೆ, welcome back to my channel. ನಾನಿಲ್ಲಿ ಸಬ್ಬಸ್ಗಿ ಸೊಪ್ಪನ್ನ ಬಿಡಿಸ್ತಾ ಕುಂತಿದ್ದೆ. ಅಕ್ಕ ಬಂದ್ರು, ಪಾಪುಗೆ ಈ ಎಕ್ಸಾಮ್ ಪೇಪರ್ ಬರ್ತದಲ್ವಾ, ಅದ್ರ ಮೇಲೆ ಕ್ವಶನ್ ಎಲ್ಲ ಹಾಕೊಂಡ್ ಬಂದಿದ್ರು. ಅವನು ಉತ್ತರ ಬರೀತಾನೆ. ಇವಾಗ ಎಕ್ಸಾಮ್ ನಡೀತಾ ಇದೆ ಅಲ್ವಾ, ಹೀಗೆ ಮಾಡ್ತಾರೆ ಅಕ್ಕ ಅವನಿಗೆ. ಅವನು ಪೆನ್ ಬೇಕು ಮಮ್ಮಿ ಅಂತ ಕೇಳ್ತಾ ಇದ್ದ, ಅವ್ರ ಅಮ್ಮ ತರೋದಕ್ ಹೋಗಿದ್ರು. ಇಲ್ಲಿ ರೂಮಲ್ಲಿ ಕುಂತ್ಕೊಂಡು ಆನ್ಸರ್ ಎಲ್ಲ ಬರ್ಕೊಂಡು ಹೋಗ್ತಾನೆ. ನನ್ಗೆ ಈ ಸೊಬ್ಬಸ್ಗಿ ಸೊಪ್ಪಿಂದು ಇಡ್ಲಿ ಮಾಡಿದ್ರೆ ಮಾತ್ರ ಇಷ್ಟ ಆಗುವಂತದ್ದು, ಮತ್ತೆ ಇದ್ರದ್ದು ಪಲ್ಯ ಎಲ್ಲ ನನ್ಗೆ ಇಷ್ಟ ಆಗೋದಿಲ್ಲ. ನಮ್ ಕಡೆ ಈ ಉತ್ತರ ಕನ್ನಡ ಕಡೆ ಸಿಹಿ ಇಡ್ಲಿ ಮಾಡ್ತಾರೆ. ಸಿಹಿ ಇಡ್ಲಿ ಮಾಡೋದಕ್ಕೆ ಅಂತಾನೆ ನಾನ್ ಸೊಪ್ಪೆಲ್ಲ ಬಿಡಿಸ್ತಾ ಇದ್ದೆ. ಪಾಪು ಉತ್ತರ ಎಲ್ಲ ಬರ್ಕೊಂಡು ಕೆಳಗಡೆ ಹೋಗಿ ಕೊಟ್ಬಿಟ್ಟು ಬಂದ. ಅವ್ರ ಚಿಕ್ಕಪ್ಪ ಕಾಲ್ ಮಾಡಿದ್ರು, ಹಂಗಾಗಿ ನಾನ್ ಮಾತಾಡ್ತಾ ಇದ್ದೆ. ಇಲ್ಲಿ ನಾನು ಸಬ್ಬಸ್ಗಿ ಸೊಪ್ಪಿನ ಇಡ್ಲಿ ಮಾಡೋದಕ್ಕೆ ಆ ಸಬ್ಬಸ್ಗಿ ಸೊಪ್ಪನ್ನ ಆ ನೀಟಾಗಿ ಕ್ಲೀನ್ ಮಾಡ್ಬಿಟ್ಟು ಇಟ್ಕೊಂಡಿದ್ದೆ. ಹಾಗೆ ಬೆಲ್ಲ, ತೆಂಗಿನ ತುರಿ, ಏಲಕ್ಕಿ, ಅಕ್ಕಿ ನೆನೆ ಹಾಕಿದ್ದೆ. ಹಾಗೆ ಇನ್ನ ಅವಲಕ್ಕಿನ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ. ಅಕ್ಕಿ ನಾನು ಟೀ ಕುಡಿಯುವಂತಹ ಕಪ್ಪಲ್ಲಿ ಒಂದ್ ಎರಡೂವರೆ ಕಪ್ ತೆಗೆದುಕೊಂಡಿದ್ದೆ. ಮೊದ್ಲಿಗೆ ನಾನು ಸಬ್ಬಸ್ಗಿ ಸೊಪ್ಪು, ಏಲಕ್ಕಿ ಎರಡನ್ನೂ ಕೂಡ ಹಾಕಿ ರುಬ್ಕೊಂಡ್ ಬಂದೆ. ಇವಾಗ ನಾನು ತೊಳೆದಿಟ್ಟಂತಹ ಅವಲಕ್ಕಿ ಮತ್ತೆ ಈ ಅಕ್ಕಿ ಮತ್ತೆ ತೆಂಗಿನ ತುರಿ ಇಷ್ಟನ್ನು ಕೂಡ ಸೇರಿಸ್ತಾ ಇದ್ದೀನಿ. ನಮ್ಮ ಉತ್ತರ ಕನ್ನಡ ಕಡೆ ಸಾಮಾನ್ಯವಾಗಿ ಇದ್ರದ್ದು ಸಿಹಿ ಇಡ್ಲಿ ಮಾಡ್ತಾರೆ, ದೋಸೆ ಕೂಡ ಮಾಡ್ತಾರೆ ಆಯ್ತಾ, ಪಡ್ಡು ಕೂಡ ಮಾಡ್ಕೊಳ್ಬಹುದು. ನಾನು ಸಾಮಾನ್ಯವಾಗಿ ದೋಸೆ ಎಲ್ಲ ಮಾಡೋದಿಲ್ಲ, ಇಡ್ಲಿ ಮಾಡೋದೇ ಜಾಸ್ತಿ. ಎಲ್ಲೋ ಅಪರೂಪಕ್ಕೆ ತರುವಂತದ್ದು. ಈ ಸೊಪ್ಪು ಮಾತ್ರ ಹಾಕ್ಬೇಕು, ಈ ದಂಟೆಲ್ಲ ಹಾಕ್ಬಾರ್ದು, ಅದ್ರದ್ದು ಕಹಿ ಆಗ್ಬಿಡ್ತದೆ. ಇವಾಗ ನಾನು ಇದನ್ನ ರಫ್ ಆಗಿ ರುಬ್ಕೊಂಡ್ ಬರ್ತೀನಿ. ತೀರಾ ನುಣ್ಣಗೆ ರುಬ್ಬಾರ್ದು ಆಯ್ತಾ, ಇಡ್ಲಿಗೆ ಸ್ವಲ್ಪ ರಫ್ ಆಗಿ ರುಬ್ಕೊಳ್ಬೇಕು, ಜಾಸ್ತಿ ತರ್ತರಿನೂ ಅಲ್ಲ, ಸ್ವಲ್ಪ ಅಷ್ಟೇನೆ. ಇವಾಗ ನಾನು ಬೆಲ್ಲ ಹಾಕ್ಬಿಟ್ಟು ಇನ್ನೊಮ್ಮೆ ಮಿಕ್ಸಿನ ಆನ್ ಆಫ್ ಮಾಡ್ಕೊಂಡ್ ಬರ್ತೀನಿ. ನಿಮ್ಮ ಸಿಹಿಗನುಗುಣವಾಗಿ ಬೆಲ್ಲನ ಸೇರ್ಸ್ಕೊಳ್ಬಹುದು. ನಾನು ಇಡ್ಲಿ ಹಿಟ್ಟನ್ನ ಸ್ವಲ್ಪ ಗಟ್ಟಿಯಾಗೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ತರ್ತರಿ ಇಟ್ಟಿದ್ದೀನಿ. ಇನ್ನ ಮಿಕ್ಸಿ ತೊಳೆದ್ಬಿಟ್ಟು ಹಾಕ್ತಾ ಇದ್ದೀನಿ. ಇದು ಏನಂತಂದ್ರೆ ಹುಳಿ ತರಿಸ್ಬಾರ್ದು ಆಯ್ತಾ. ನಾವು ಇಡ್ಲಿ ಹಿಟ್ಟಿಗೆ ಏನ್ ರುಬ್ತೀವಿ ಅಲ್ವಾ, ರುಬ್ಬಿದ ಒಂದ್ ಹಾಫ್ ಅನ್ ಅವರ್ ಅಲ್ಲೆಲ್ಲ ಇಡ್ಲಿ ಇಟ್ಬಿಡ್ಬೇಕು. ಇಲ್ಲಾಂತಂದ್ರೆ ರುಬ್ಬಿದ ತಕ್ಷಣ ಇಡ್ಲಿ ಇಡ್ಬೇಕು. ನೀವೇನಾದ್ರೂ ಈ ತರ ರೆಡಿ ಮಾಡಿ ಇಟ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಇಟ್ಕೊಂಡು ನೆಕ್ಸ್ಟ್ ಡೇಗೆ ನೀವು ಇಡ್ಲಿ ಹಾಕ್ ಹಾಕೊಳ್ತೀನಿ ಅಂತಂದ್ರುನು ಓಕೆ, ಆದ್ರೆ ಹುಳಿ ತರಿಸ್ಬಾರ್ದು. ನಾನೇನ್ ಮಾಡಿದ್ದೆ ಅಂತಂದ್ರೆ ಹಿಂದಿನ ದಿನ ಸಂಜೆ ಹಿಟ್ಟನ್ನ ರುಬ್ಬಿಟ್ಟಿದ್ದೆ. ನೆಕ್ಸ್ಟ್ ಡೇ ನಾನು ಆ ಬೆಳಿಗ್ಗೆ ಇಡ್ಲಿ ಲೋಟಕ್ಕೆ ಹಾಕ್ತಾ ಇದ್ದೀನಿ. ನಾನು ರುಬ್ಬಿಟ್ಟು ಫ್ರಿಡ್ಜಲ್ಲಿ ಇಟ್ಕೊಂಡಿದ್ದೆ ಆಯ್ತಾ. ಇಡ್ಲಿ ಲೋಟಕ್ಕೆಲ್ಲ ಎಣ್ಣೆನ ಸವರಿದ್ದೆ ನಾನು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಇಡ್ಲಿ ಲೋಟಕ್ಕೆ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಪ್ಲೇಟ್ ಇಡ್ಲಿ ಮಾಡಿದ್ರೆ ಅಷ್ಟು ಟೇಸ್ಟಿ ಆಗಿರೋದಿಲ್ಲ ಇದು, ಲೋಟದ ಇಡ್ಲಿ ಮಾಡ್ಬೇಕು. ಈ ಚಿಕ್ಕ ಚಿಕ್ಕ ಲೋಟ ಬರ್ತದಲ್ವಾ, ಆ ಲೋಟದ ಇಡ್ಲಿ ಮಾಡಿದ್ರೇನೆ ಟೇಸ್ಟು.
ಇನ್ನ ಒಂದ್ ಎಂಟು ಲೋಟಕ್ಕೆ ಹಾಕಿದೆ, ಇನ್ನ ಸ್ವಲ್ಪ ದೊಡ್ಡ ದೊಡ್ಡ ಕಪ್ಪಿಗೆ ಹಾಕಿದೆ. ಇಲ್ಲ ಅಂತಂದ್ರೆ ಲೋಟಕ್ಕೆ ಹಾಕಿದ್ರೆ ಇನ್ನ ಒಂದ್ ನಾಲ್ಕು ಲೋಟ ಹಿಡಿಸ್ತದೆ ಅಂತ ಹೇಳ್ಬಿಟ್ಟು ಕಪ್ಪಿಗೆ ಹಾಕಿದೆ. ಟೋಟಲ್ ಹತ್ತು ಇಡ್ಲಿ ಏನೋ ಆಗಿತ್ತು. ನಾನು ಬೆಳಿಗ್ಗೆ ತಿಂಡಿಗೆ ಮಾಡಿದ್ದೆ ಇವತ್ತು. ಹಿಟ್ಟೆಲ್ಲ ಹಾಕ್ಬಿಟ್ಟು ನಾನು ಬೇಯೋದಕ್ಕಿಟ್ಟೆ. ಒಂದು ಇಪ್ಪತ್ತೈದು ನಿಮಿಷ ನಾನು ಬೇಯಿಸ್ಕೊಳ್ತೀನಿ. ಸಿಹಿ ಇಡ್ಲಿ ಆದದ್ರಿಂದ ಮತ್ತೆ ಅಂದ್ರೆ ನಮ್ಗೆ ಡೌಟ್ ಇರ್ತದಲ್ವಾ ಬೆಂತೋ ಇಲ್ವೇನೋ ಅಂತ, ಹಂಗಾಗಿ ನಾನು ಒಂದು ಇಪ್ಪತ್ತೈದು ನಿಮಿಷ ಇಡ್ಲಿನ ಬೇಯಿಸ್ಕೊಂಡೆ. ಒಂದು ಸ್ಪೂನಲ್ಲಿ ಚುಚ್ಚಿ ನೋಡಿದ್ರು ಗೊತ್ತಾಗ್ತದೆ ಬೆಂದಿದ್ಯೋ ಇಲ್ವೋ ಅಂತ. ಇಡ್ಲಿ ಬೆಂದ ನಂತರ ನಾನು ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ ಆಯ್ತಾ. ಇಪ್ಪತ್ತೈದು ನಿಮಿಷದ ನಂತರ ನಾನಿಲ್ಲಿ ಓಪನ್ ಮಾಡ್ತಾ ಇದ್ದೀನಿ. ಇಡ್ಲಿ ನೀಟಾಗಿ ಬೆಂದಿತ್ತು. ನಾನು ಸ್ಪೂನಲ್ಲಿ ಚುಚ್ಚಿ ನೋಡಿದ್ದೆ ಕೂಡ. ಈ ಇಡ್ಲಿ ತಿನ್ನೋದಕ್ಕೆ ಮತ್ತೆ ಏನು ಬೇಕು ಅಂತ ಅನ್ಸೋದಿಲ್ಲ. ಏನಕ್ಕೆ ಅಂತಂದ್ರೆ ನಾವು ಬೆಲ್ಲ ಎಲ್ಲ ಹಾಕಿರ್ತೀವಿ ಅಲ್ವಾ, ಸಿಹಿ ಸಿಹಿ ಆಗಿರ್ತದೆ. ನಿಮ್ಗೇನಾದ್ರೂ ನಂಚ್ಕೊಳ್ಳೋದಕ್ ಬೇಕಂತಂದ್ರೆ ತುಪ್ಪ ಹಾಕೊಂಡ್ ತಿನ್ಬಹುದು. ಬಿಸಿ ಬಿಸಿ ಸಬ್ಬಸ್ಗಿ ಸೊಪ್ಪಿನ ಇಡ್ಲಿ. ಇವತ್ತು ಇಡ್ಲಿ ಮಾತ್ರ ತುಂಬಾ ಟೇಸ್ಟಿಯಾಗಿ ಆಗಿತ್ತು ಆಯ್ತಾ. ನನ್ಗೆ ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ರೆ ಇನ್ನ ಒಂದಿನ ಇಡ್ಲಿ ಮಾಡ್ಬೇಕು ಅಂತ ಅನ್ಸ್ತದೆ ಈ ಸಬ್ಬಸ್ಗಿ ಸೊಪ್ಪಿನ ಇಡ್ಲಿ. ಹಾಗೆ ಇವತ್ತೊಂದು ಬ್ಲೌಸ್ ಕೈ ಹೊಲಿಗೆ ಮಾಡ್ತಾ ಕುಂತಿದ್ದೆ. ವೀವರ್ಸ್ ಒಬ್ರು ನನ್ಗೆ ಹೇಳ್ತಾ ಇದ್ರು, ನೀವು ಬ್ಲೌಸ್ ಎಲ್ಲ ಕೈ ಹೊಲಿಗೆ ಮಾಡ್ತೀರಿ ಅಲ್ವಾ ವಿದ್ಯಾ ಅವ್ರೆ, ಬ್ಲೌಸ್ ಇಂದು ಬ್ಯಾಕ್ ನೆಕ್ ಡಿಸೈನ್ ತೋರಿಸಿ ನಮಗೂ ಹೆಲ್ಪ್ ಆಗ್ತದೆ ಅಂತ ಹೇಳ್ತಿದ್ರು. ಇವಾಗೆಲ್ಲ ಸಾಮಾನ್ಯವಾಗಿ ಎಂಬ್ರಾಯ್ಡರಿ ಮಾಡಿಸ್ತಾರೆ ಆಯ್ತಾ. ಅಂದ್ರೆ ಡಿಸೈನ್ ಮಾಡಿಸೋದು ತುಂಬಾ ಕಡಿಮೆ, ಅಂದ್ರೆ ಬ್ಯಾಕ್ ನೆಕ್ ಅಂದ್ರೆ ಡಿಸೈನ್ ಮಾಡಿಸೋದು ತುಂಬಾ ಕಡಿಮೆ, ಎಲ್ಲರೂ ಎಂಬ್ರಾಯ್ಡರಿ ಮಾಡಿಸ್ತಾರೆ. ಸಾಧ್ಯವಾದ್ರೆ ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ತೀನಿ. ನಾನಿವತ್ತು ಮೀನ್ ಫ್ರೈ ಮಾಡೋದಕ್ಕೆ ಮಸಾಲೆ ರುಬ್ಕೊಳ್ತಾ ಇದ್ದೀನಿ. ಬ್ಯಾಡ್ಗೆ ಮೆಣಸು, ಉಪ್ಪು, ಅರಿಶಿನ ಪೌಡರು, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಹಾಗೆ ಧನಿಯಾ ಬೀಜ, ಹುಣಸೆ ಹಣ್ಣು. ನೀವು ಇದ್ರ ಜೊತೆ ಹಸಿಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಳ್ಬೋದು, ಇಲ್ಲ ಅಂತಂದ್ರೆ ಮೆಣಸಿನ್ಕಾಳು ಕೂಡ ಸೇರಿಸ್ಕೊಳ್ಬೋದು. ಈ ಬ್ಯಾಡ್ಗೆ ಮೆಣಸು ಸ್ವಲ್ಪ ಖಾರ ಇದೆ, ಹಾಗಾಗಿ ನಾನು ಈ ಮೆಣಸಿನ ಕಾಳೆಲ್ಲ ಸ್ಕಿಪ್ ಮಾಡಿದ್ದೀನಿ. ಬೇಕಂತಂದ್ರೆ ನನ್ನ ಹತ್ರ ಪೆಪ್ಪರ್ ಪೌಡರ್ ಇದೆ, ಹಾಕಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಇವಿಷ್ಟನ್ನು ಹಾಕ್ಬಿಟ್ಟು ನಾನು ಒಮ್ಮೆ ಇದನ್ನ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ನೀರ್ ಹಾಕ್ದೇನೆ ಹಂಗೇನೆ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ನೀರ್ ಹಾಕ್ಬಿಟ್ಟು ರುಬ್ಕೊಳ್ತೀನಿ. ನೋಡಿ, ಈ ತರ ಪೌಡರ್ ಮಾಡ್ಕೊಂಡು ಇವಾಗ ನಾನು ನೀರ್ ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೊಂಡ್ ಬರ್ತೀನಿ. ಈ ಬಂಗಡೆ ಮೀನ್ ಫ್ರೈಗೆ, ಈ ತರಲೆ ಫ್ರೈಗೆ ಎಲ್ಲದಕ್ಕೂ ಈ ತರ ಮಸಾಲೆನ ರೆಡಿ ಮಾಡ್ಕೊಳ್ಬಹುದು. ನಾನಿವತ್ತು ನಮ್ ಕಡೆ ನಾವು ಕೊಡವೆ ಮೀನು ಅಂತ ಹೇಳ್ತೀವಿ, ದೋಡಿ ಮೀನು ಅಂತಾನೂ ಕೂಡ ಹೇಳ್ತಾರೆ ನಮ್ ಕಡೆ. ಆ ಮೀನಿಗೆ ಫ್ರೈ ಮಾಡೋದಕ್ಕೆ ಮಸಾಲೆ ಹಾಕ್ತಾ ಇದ್ದೆ. ಮೀನನ್ನ ನೀಟಾಗಿ ಕಟ್ ಮಾಡ್ಬಿಟ್ಟು ತೊಳ್ಕೊಂಡ್ ಬಂದಿಟ್ಟಿದ್ದೆ ನಾನು.
ಉಪ್ಪೆಲ್ಲ ನಾನು ಮಸಾಲೆ ರುಬ್ಬುವಾಗ್ಲೇ ಹಾಕಿದ್ದೆ ಆಯ್ತಾ. ಹಾಗಾಗಿ ಮೀನ್ ಈ ತರ ನೀಟಾಗಿ ತೊಳೆದು ಕಟ್ ಮಾಡ್ಬಿಟ್ಟು ಈ ತರ ಗೆರೆ ಹಾಕಿಟ್ಟಿದ್ದೆ. ಇವಾಗ ಮಸಾಲೆನ ಹಚ್ಬಿಟ್ಟು ಏನಿಲ್ಲ ಅಂತಂದ್ರು ಇವತ್ತು ಒನ್ ಅವರ್ ಹಾಗೆ ಬಿಟ್ಟಿದ್ದೆ. ನೀಟಾಗಿ ಮಸಾಲೆ ಎಲ್ಲ ಅಂದ್ರೆ ಹಿಡ್ಕೊಳ್ಳಿ ಮೀನಿಗೆ ಅಂತ ಹೇಳ್ಬಿಟ್ಟು ಹನ್ನೆರಡು ಗಂಟೆಗೇನೋ ಹಚ್ಚಿಟ್ಟಿದ್ದೆ. ಒಂದ್ ಗಂಟೆ ಒಂದು ಕಾಲಿಗೆ ನಾನಿವತ್ತು ಮೀನ್ ಫ್ರೈ ಮಾಡ್ಕೊಂಡಿದ್ದೆ. ನಮ್ಮ ಮನೆಯಲ್ಲಿ ನಾವು ಈ ತರ ಮಸಾಲ ಫ್ರೈ ಮಾಡೋದು ತುಂಬಾ ಕಡಿಮೆ. ನಮ್ಮನೆಯವರಿಗೆ ಸ್ವಲ್ಪ ರವಾ ಫ್ರೈನೇ ಇಷ್ಟ ಆಗ್ತದೆ, ಹಾಗಾಗಿ ನಾನು ರವಾ ಫ್ರೈ ಮಾಡೋದೇ ಜಾಸ್ತಿ. ಈ ತರ ಮಸಾಲೆ ಫ್ರೈ ಕೂಡ ಮಾಡ್ಕೊಳ್ಬಹುದು, ತುಂಬಾ ಟೇಸ್ಟಿಯಾಗಿ ಬರ್ತದೆ. ಹಂಗೆ ತವಾ ಮೇಲೆ ಎಣ್ಣೆ ಹಾಕ್ಬಿಟ್ಟು ಹಾಕಿದ್ರೆ ಆಯ್ತು ಅಷ್ಟೇನೆ. ನಾನಿಲ್ಲಿ ಒನ್ ಅವರ್ ಬಿಟ್ಟಿದ್ದಲ್ವಾ, ನಂತರ ರವಾ ಅದ್ಬಿಟ್ಟು ತವಾ ಮೇಲೆ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕಿದ್ದೆ, ಎರಡು ಕಡೆ ನೀಟಾಗಿ ಬೇಯಿಸ್ಕೊಂಡ್ರೆ ಆಯ್ತು. ಇಷ್ಟೇನೆ ಸಿಂಪಲ್ ಆಗಿ ಒಂದು ಮೀನ್ ಫ್ರೈ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ನಾನು ಒಂದೊಂದ್ ಸರಿ ಸಾರಿ ಒಂದೊಂದ್ ತರ ಮೀನ್ ಫ್ರೈಯನ್ನ ಮಾಡ್ತೀನಿ ಆಯ್ತಾ. ಸಾಮಾನ್ಯವಾಗಿ ಮನೆಯಲ್ಲಿ ನಾನು ಏನ್ ಮಸಾಲೆ ರುಬ್ತೀನೋ ಅದೇ ಆಗಿರ್ತದೆ. ಈ ತರ ಇಲ್ಲ ಅಂತಂದ್ರೆ ರುಬ್ಬಿದು ಏನ್ ನಾವು ಮೀನ್ ಸಾರಿಗೆ ಮಸಾಲೆ ರುಬ್ತೀವಿ ಅಲ್ವಾ, ಅದಕ್ಕೆ ಈ ಮೆಣಸಿನ ಕಾಳಿನ ಪುಡಿ, ಖಾರ ಪುಡಿ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ. ಈ ತರ ಒಂದೊಂದ್ ಸಾರಿ ಒಂದೊಂದ್ ತರ ಟ್ರೈ ಮಾಡ್ತಿರ್ತೀನಿ. ಮೀನನ್ನ ಎರಡೂ ಕಡೆ ಈ ತರ ನೀಟಾಗಿ ಬೇಯಿಸ್ಕೊಂಡು ನಂತರ ಗ್ಯಾಸ್ ಸ್ಟವ್ ಅನ್ನ ಆಫ್ ಮಾಡಿದೆ. ಇವತ್ತು ಒಂದು ಚಿಕ್ಕ ವಿಡಿಯೋ ಆಗಿತ್ತು ಆಯ್ತಾ. ಎರಡು ರೆಸಿಪಿ ಕೂಡ ಇದೆ. ಜಾಸ್ತಿ ಏನು ಕೂಡ ನನ್ಗೆ ರೆಕಾರ್ಡ್ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ. ಈ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.